ಇದು ಟೀ ಪುಡಿ ಸರ್.
ಹಾಂ.
ಟೀ ಪುಡಿ ಕಲಬೆರಕೆ ಹೇಗೆ ಅಂತ ನಾವು ಟೆಸ್ಟ್ ಮಾಡೋದು.
ಟೀ ಪುಡಿಯಲ್ಲಿ ಕಲಬೆರಕೆ.
ಸೊ ಈಗ 3 ರೋಸಸ್ ನೀವು ಚೆಕ್ ಮಾಡ್ತಾ ಇದ್ದೀರಾ.
ಹಾಂ, Yes sir. First
madam ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಸರ್ ತೇಜಸ್ವಿನಿ
ಸರ್. ಏನು ಮಾಡ್ತಿದ್ರ ಮೇಡಮ್?
ಸರ್. ಆಹಾರದಲ್ಲಿ ಕಲಬೆರಕೆ ಇದ್ರೆ ಮನೇಲೆ ನಾವು ಯಾವ ರೀತಿ ಪರೀಕ್ಷೆ ಮಾಡ್ಕೋಬಹುದು ಅಂತ ನಾವು ಹೇಳ್ತೀವಿ
ಸೊ ಏನು ಡೆಮೋನ್ಸ್ಟ್ರೇಟ್ ಮಾಡ್ತಿದ್ದೀರಾ ಈಗ ಪ್ರೆಸೆಂಟ್?
ಸರ್. ಫಸ್ಟ್ ತುಪ್ಪ ನಾವು ತಗೋತೀವಿ. ನಾವು ತಗೊಳ್ಳೋವಂಥ ತುಪ್ಪದಲ್ಲಿ ಎಣ್ಣೆ ಮಿಕ್ಸ್ ಮಾಡಿದಾರ ಏನು ಅಂತ ನಾವು ಟೆಸ್ಟ್ ಮಾಡಬೇಕು ಅಂತಂದ್ರೆ sir, ಮನೇಲಿ ಒಂದು ಲೋಟ ತಗೋಬೇಕು, transparent ಲೋಟ ಅಥವಾ ಯಾವ್ದಾದ್ರು.
Okay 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 okay
ಅದಕ್ಕೆ ನಾವು ತಂದಿರುವಂತಹ ತುಪ್ಪನ 1 ಟೇಬಲ್ ಸ್ಪೂನ್ ಆ್ಯಡ್ ಮಾಡಿ, ಅಯೋಡಿನ್ ಸೊಲ್ಯೂಷನ್ ಅಂತ ಸಿಗುತ್ತೆ ಸರ್ ಅಲ್ಲಿ medical ಶಾಪಲ್ಲೆಲ್ಲ.
okay okay
ಇದು 20 ರುಪೀಸ್ ಬಾಟಲ್ ಅಷ್ಟೇ.
okay.
ಇದನ್ನ ನಾವು ಸಿರಿಂಜಿಂದ ತಗೊಂಡು ಒಂದ್ ಟೇಬಲ್ ಸ್ಪೂನ್ಗೆ 2 to 3 ಡ್ರಾಪ್ಸ್ನ ನಾವು ಹಾಕಿದಾಗ ಅದೇ ಏನಾದ್ರೂ ಮಿಕ್ಸ್ ಮಾಡಬೇಕು ಸರ್. ಫುಲ್ಲು ಎಷ್ಟು ಮಿಕ್ಸ್ ಮಾಡಿದ್ರು ಅದ್ರ ಕಲರ್ನ, ಅದು ಒರಿಜಿನಲ್ ಕಲರ್ ಏನಿದೆ ಯೆಲ್ಲೋ ಕಲರ್, ಅದನ್ನ ಲಾಸ್ ಮಾಡ್ಕೋಬಾರ್ದು.
ಹ್ಞೂ. ಓಕೆ
ಲಾಸ್ ಆಗಿ ಏನಾದ್ರು ಎಲ್ಲೋ ಇದ್ದಿದ್ದು ಬ್ಲ್ಯಾಕ್ ಅಥವಾ ಬ್ಲೂ ಕಲರ್ ಆದ್ರೆ, ಅಲ್ಲ ಇದೆ ನೋಡ್ರಿ ಸರ್, ಆ ತರ ಏನಾದ್ರು ಕಲರ್ ಆದ್ರೆ ಅದು ಕಲಬೆರಿಕೆ ಅಂತ.
ಓಕೆ. ಹಾಂ. ಓಕೆ.
ಬ್ಲ್ಯಾಕ್ ಅಥವಾ ಬ್ಲೂ ಆದ್ರೆ ಅಯೋಡಿನ್ ಮಿಕ್ಸ್ ಆದ್ಮೇಲೆ ಅದು ಎಲ್ಲಾನೇ ಉಳಿದಿದೆ ಅಂತಂದ್ರೆ ಅದು ಕಲಬೆರಕೆ ಅಲ್ಲ.
ಅಡಲ್ಟ್ರೇಟೆಡ್. ಹ್ಞೂ. ಓಕೆ.
ಇದು ಸರ್, ಇದು ನಾವು ಮಿಕ್ಸ್ ಮಾಡಿದ್ವಿ, ಆದ್ರೆ ಮಿಕ್ಸ್ ಆಗ್ಲಿಲ್ಲ, ಬ್ಲ್ಯಾಕ್ ಕಲರ್ ಆಗ್ಲಿಲ್ಲ ಮಿಕ್ಸ್ ಮಾಡಿದ್ರು, ಅದು ಒರಿಜಿನಲ್ ಅಂತ ನಮ್ಗೆ ಗೊತ್ತಾಗುತ್ತೆ ಸರ್.
ಸೊ ಇದು ಒರಿಜಿನಲ್.
ಇದು ಸೆಕೆಂಡ್ ಸ್ಟಾಲ್ ಇದೆಯಲ್ಲ ಸರ್, ಅಲ್ಲಿ ಸಿಗ್ತಾ ಇದೆ, ನೀವು ಬೇಕಿದ್ರೆ ತಗೋಬಹುದು ಸರ್.
ಓಕೆ. ಹಾಂ ಹಾಂ. ಓಕೆ.
ನೆಕ್ಸ್ಟ್
ಹಾಂ
ಇದು ಟೀ ಪುಡಿ ಸರ್.
ಹಾಂ.
ಟೀ ಪುಡಿ ಕಲಬೆರಕೆ ಹೇಗೆ ಅಂತ ನಾವು ಟೆಸ್ಟ್ ಮಾಡೋದು.
ಟೀ ಪುಡಿಯಲ್ಲಿ ಕಲಬೆರಕೆ.
ಸೊ ಈಗ 3 ರೋಸಸ್ ನೀವು ಚೆಕ್ ಮಾಡ್ತಾ ಇದ್ದೀರಾ.
ಹಾಂ, Yes sir. First ನಾವು ಮನೆಯಲ್ಲಿ ಟೀ ಪುಡಿನ ನಾವು ತಂದಿರಬೇಕು.
ಓಕೆ.
ಆಮೇಲಿಂದ ಟಿಶ್ಯೂ ಪೇಪರ್ಸ್ ಅಥವಾ ವೈಟ್ ಕಲರ್ ಪೇಪರ್ಸ್ ಏನಾದ್ರು ಇದ್ರೆ ಅದನ್ನ, ವೈಟ್ ಕಲರ್ ಬಟ್ಟೆ ಏನಾದ್ರು ಅದನ್ನ ನಾವು ಅದ್ರ ಮೇಲೆ ಇಷ್ಟು ಒಂದ್ ಸ್ವಲ್ಪ 1 ಟೇಬಲ್ ಸ್ಪೂನ್ ಅಷ್ಟು ಟೀ ಪುಡಿ ಹಾಕಿ ಅದನ್ನ ಹಿಂಗ್ ವ್ರ್ಯಾಪ್ ಮಾಡಿ ನೀರಲ್ಲಿ ಅದ್ದಿ ತೆಗಿಬೇಕು ಸರ್.
ಹಾಂ ಹಾಂ. ಓಕೆ. ಹಾಂ. ಓಕೆ
ತೆಗ್ದಾಗ ಸರ್ ಕಲರೆಂಟ್ಸ್ ಆ್ಯಡ್ ಆಗಿಲ್ಲ ಅಂತಂದ್ರೆ ಅದು ಸ್ಟೈನ್ಸ್ ಬಿಡಲ್ಲ.
ಓಕೆ.
ಅಕಸ್ಮಾತ್ ಏನಾದ್ರು ಕಲರೆಂಟ್ಸ್ ಆ್ಯಡ್ ಆಗಿದ್ರೆ
ಸೊ ಇದು ಬಂದ್ಬಿಟ್ಟು ಅನ್ಬ್ರ್ಯಾಂಡೆಡ್ ಆಯಿತು,
ಸರ್, ಇವಾಗ ಇದು ನಾರ್ಮಲ್
ಹಾಂ ಸರ್, ಹಾಂ ಸರ್,
ಅನ್ಬ್ರ್ಯಾಂಡೆಡ್. ಸೊ ಈಗ ಸ್ಟೈನ್ ಬಂತು ಅಂತಂದರೆ ಅದು ಅಡಲ್ಟ್ರೇಟೆಡ್.
ಹಾಂ ಸರ್,
ಕೆಮಿಕಲ್ಸ್
ಇದು ನಾರ್ಮಲ್ ವಾಟ್ರಲ್ಲಿ ಮಾಡುವಂಥ ಪ್ರೊಸೆಸ್ ಇದು.
ಹಾ ಸರ್,
ಹಿಂಗೆ ಸ್ಟೈನ್ಸ್ ಏನಾದ್ರು ಬಂತು ಅಂತಂದ್ರೆ ಅದನ್ನ ನಾವು ಯೂಸ್ ಮಾಡಬಾರ್ದು ಸರ್.
ಹ್ಞೂ. ಓಕೆ, ಇದು ಅಡಲ್ಟ್ರೇಟೆಡ್.
ಹಾಂ sir.
Okay, thank you.
Next sir ಇದು ಮೆಣಸು,
ಸರ್, ಇದು ಕಾಳು ಮೆಣಸು ಸರ್.
Okay.
ಇದರಲ್ಲಿ ಇವಾಗಿನ ಕಾಲದಲ್ಲಿ ಕಾಳು ಮೆಣಸು
ಕಾಳುಮೆಣಸು ಯೂಶಲಿ ಏನಾಗುತ್ತೆ ಅಂತಂದರೆ ನನಗೆ ಗೊತ್ತಿರೋ ಪ್ರಕಾರ
ಸರ್ ಇವಾಗ
ಪಪಾಯ ಸೀಡ್ಸ್
ಪಪಾಯ ಸೀಡ್ ಮಿಕ್ಸ್ ಮಾಡ್ತಾರೆ.
ಪಪ್ಪಾಯ ಸೀಡ್ನ ಆ್ಯಡ್ ಮಾಡ್ತಾರೆ ಸರ್. ಇದ್ರಲ್ಲಿ ನಾವು ಯಾವುದು ಪ್ಯೂರ್ ಯಾವ್ದು ಇಂಪ್ಯೂರ್ ಅಂತ ತಿಳ್ಕೊಬೇಕಂದ್ರೆ ಒಂದ್ ಲೋಟದಲ್ಲಿ ನೀರ್ ತಗೊಂಡ್ಬಿಟ್ಟು ನಾವು ಕಾಳು ಮೆಣಸನ್ನ ಆ್ಯಡ್ ಮಾಡಿದಾಗ ಅದು ಕೆಳಗಡೆ ಸೆಟ್ಲ್ ಆದ್ರೆ ಅದು ಪ್ಯೂರ್ ಅಂತ ಅರ್ಥ.
ಹ್ಞೂ ಹ್ಞೂ.
ನಾವೀಗ
ತೇಲಿದ್ರೆ
ಕಾಳು ಮೆಣಸು ಮಾತ್ರ.
ಇಲ್ಲಿ ಕಾಣಿಸ್ತಿದೆ ನೋಡಿ ಸರ್.
ಹಾಂ.
ಫ್ಲೋಟ್ ಆದ್ರೆ ಅದು ಪಪಾಯ ಸೀಡ್ಸ್ ಫ್ಲೋಟ್ ಆಗುತ್ತೆ.
ಅದು ಫ್ಲೋಟ್ ಆದ್ರೆ ಪಪಾಯ ಸೀಡ್ಸ್ ಅಂತ ಅರ್ಥ ಸರ್.
ಓಕೆ.
ಹಿಂಗ್ ನಾವು ಯಾವ್ದು ಕಾಳು ಮೆಣಸು ಯಾವ್ದು ಪಪ್ಪಾಯ ಅಂತ ತಿಳ್ಕೊಬೋದು ಸರ್.
ಈಗ ಹೇಳೋದಿಲ್ಲ, ಅಷ್ಟೊಂದು ಗೊತ್ತಾಗತ್ತೆ.
ಹಾಂ.
ಇವಾಗ ಹಿಂಗ್ ಸರ್, ನಾವು ಮೊದಲು ತಂದಾಗ ಈ ಕಲರ್ ಇತ್ತು ಸರ್.
ಹಾಂ, ಏನು ಮೇಡಮ್ ಇದು?
ಇಂಗು ಸರ್.
ಹಿಂಗು.
ಹಾ ಸರ್, ಇಂಗು ನಾವು ಮೊದಲು ತಂದಾಗ ಇತ್ತು.
ಓಕೆ
ಇದು ಬೆಳಗ್ಗೆಯಿಂದ ಹಾಕ್ಯಾವ ಸರ್, ಅಷ್ಟ ಹಿಂಗ ಪೂರ್ತಿ ಡಿಸಾಲ್ವ್ ಆಗಿಲ್ಲ ಸರ್.
ಓಕೆ.
ಹರಳು ಹರಳಾಗಿ ಉಳ್ಕೊಂಡು ಸರ್, ಅದರಲ್ಲಿ ಮಣ್ಣು, ಕಲ್ಲು ಮಣ್ಣು ಮಿಕ್ಸ್ ಮಾಡಿರ್ತಾರೆ ಅಂತ ಅರ್ಥ ಸರ್.
ಓಕೆ.
ಇದರಲ್ಲಿ ನಾವು ಈ ತರ ವೈಟ್ ಇದು ಬಂದ್ರೆ ವೈಟ್, ಹಾ, ಕ್ಲಿಯರ್ ಸೊಲ್ಯೂಷನ್ ಬಂದ್ರೆ
ಕ್ಲಿಯರ್ ಇದ್ರೆ.
ಉಪ್ಪು, ಸಕ್ಕರೆ, ನೀರು ಯಾವ ರೀತಿ ಕ್ಲಿಯರ್
ಇದರಲ್ಲಿ ಯಾವುದು ಮಿಕ್ಸ್ ಆಗಿಲ್ಲ, ಪ್ಯೂರ್ ಹಿಂಗಿದೆ ಅಂತ ಅರ್ಥ ಸರ್.
ಓಕೆ.
ನೆಕ್ಸ್ಟ್ ಇದು ಜೇನುತುಪ್ಪ.
ಹನಿ.
ಹಾ ಸರ್, ಹನಿ.
ಓಕೆ.
ಇವಾಗಿನ ಕಾಲದಲ್ಲಿ ಹನಿ ಮತ್ತೆ ಹನಿ ಹೆಸರಲ್ಲಿ 30% ಅಷ್ಟೇ ಹನಿ ಇರುತ್ತೆ, ಮತ್ತೆ 70% ಸಕ್ಕರೆ ನೀರು, ಬೆಲ್ಲದ ನೀರು ಆ್ಯಡ್ ಮಾಡಿರ್ತಾರೆ ಸರ್.
ಶುಗರ್ ಏನು ಮಿಕ್ಕಿದೆಲ್ಲ
ಅದ್ರಲ್ಲಿ ಅದುವಾಗ ನಾವೀಗ ಶುಗರ್ ಸಿರಪ್ ತಗೊಂಡಿದೀವಿ, ಪ್ಲಸ್ ಮತ್ತೆ ಜೇನುತುಪ್ಪನ ಆ್ಯಡ್ ಮಾಡಿದೀವಿ. ಇದಕ್ಕೆ ಒಂದು ಸೊಲ್ಯೂಷನ್ ಮಾಡಿದೀವಿ. ಇಲ್ಲಿ ಶುಗರ್ ಇದು ಇದೆ, ಇದರಲ್ಲಿ ಶುಗರ್ ಸಿರಪ್ ಮತ್ತೆ ಜೇನುತುಪ್ಪ ಆ್ಯಡ್ ಮಾಡಿದೀವಿ. ಇವಾಗ ನೀರಿಗೆ ಹಾಕ್ತೀವಿ. ನೀರಿಗೆ ಹಾಕಿದಾಗ 1 ಸೆಕೆಂಡು ಬೇಕಾಗಿಲ್ಲ ಸರ್ ಅದಕ್ಕೆ ಮಿಕ್ಸ್ ಆಗಕ್ಕೆ.
ಇಲ್ಲಿ
ಡಿಸಾಲ್ವ್ ಆಗಬೇಕು.
ಹಾ ಹಾ, ಡಿಸಾಲ್ವ್ ಆಗುತ್ತೆ ಸರ್.
ಕೆಳಗಡೆ ಸೆಟ್ಲ್ ಆಗುತ್ತೆ.
ಜೇನುತುಪ್ಪ ಹಾಕಿವಂತಾನೆ ಅನ್ಸಲ್ಲ ಸರ್ ಪೂರ್ತಿ.
ಹಾಂ. ಸೊ ಇದು ಬಂದ್ಬಿಟ್ಟು ಅಡಲ್ಟ್ರೇಟ್ ಅದ ಇದು.
ಯಾಕಂದ್ರೆ ಅಲ್ಲಿ ಶುಗರ್ ಸಿರಪ್ ನ ಆಡ್ ಮಾಡಿದ್ದಾರೆ ಹನಿ ಜೊತೆ.
ಹಾ ಸರ್, ಇದರಲ್ಲಿ ಶುಗರ್ ಸಿರಪ್ನ ಆ್ಯಡ್ ಮಾಡಿದ್ದಾರೆ ಅಂತ ಅರ್ಥ ಸರ್.
ಪ್ಯೂರ್ ಹನಿ ಅಲ್ಲ ಅದು.
ಇವಾಗ ಪ್ಯೂರ್ ಹನಿ ಹಾಕ್ತೀವಿ ಸರ್. ಇವಾಗ ಪ್ಯೂರ್ ಹನಿ ಹಾಕ್ತೀವಿ ಸರ್.
ಈಗ ಪ್ಯೂರ್ ಹನಿ ಅಂದ್ರೆ ಅದಕ್ಕೆ ಏನಾದರೂ ಎಸೆನ್ಸ್ ಹಾಕಿರ್ತೀರಾ?
ಸರ್, ಯಾವುದು ಪ್ಯೂರ್ ಅಂತ ಈಗ ನೋಡಿ ಸರ್, ಇದು ಸೆಟಲ್ ಆಗುತ್ತೆ ಸರ್ ಕೆಳಗಡೆ.
ಅಲ್ಲ. Okay
ಕೆಳಗಡೆ ಸೆಟಲ್ ಆಗುತ್ತೆ, ಯಾಕಂದ್ರೆ ಅಲ್ಲಿಗೆ ಶುಗರ್ ಸಿರಪ್ ಆಡ್ ಮಾಡಿಲ್ಲ.
ಓಕೆ.
ಇವಾಗ ನಾವ್ ಇದನ್ನ ಮಿಕ್ಸ್ ತಾನೇ ಮಿಕ್ಸ್ ಆಗ್ಬೇಕಂದ್ರೆ 2 to 3 minutes.
It will take some time.
ಹಾ ಸರ್, ನಾವೇ ಮಿಕ್ಸ್ ಮಾಡಿದ್ರೆ ಅಷ್ಟೇ ಮಿಕ್ಸ್ ಆಗುತ್ತೆ ಸರ್, ಇಲ್ಲಾಂದ್ರೆ ಕೆಳಗಡೆ ಅಂಟ್ಕೊಂಡಿರುತ್ತೆ ಸರ್.
ಆದ್ರೆ ಶುಗರ್ ಸಿರಪ್ ಆಡ್ ಆಗಿದ್ರೆ 2
Okay.
ಇದ್ರಲ್ಲಿ ಆಗಿಲ್ಲ ಸರ್, ನಾವು ಮಿಕ್ಸ್ ಮಾಡೋ ಅವಶ್ಯಕತೆನೇ ಇಲ್ಲ, 1 ಸೆಕೆಂಡ್ ಬೇಕಾಗಲ್ಲ ಸರ್ ಅದಕ್ಕೆ ಇದು ಮಾಡಕ್ಕೆ.
ಯಾಕಂದ್ರೆ ಶುಗರ್ ಸಿರಪ್ ಆಡ್ ಮಾಡಿ.
ಶುಗರ್ ಸಿರಪ್ ಆ್ಯಡ್ ಮಾಡಿರ್ತಾರೆ. ಇದು ಪ್ಯೂರ್, ಇದು ಇಂಪ್ಯೂರ್.
ಅಂದ್ರೆ ಕೆಳಗಡೆ ಹೋಗಿ ಕುತ್ಕೊಂಡ್ರೆ ಅದು ಒರಿಜಿನಲ್ ಅಂತ.
ಹಾ ಸರ್. ಹಾ sir.
Thank you madam.